ಎಲ್ಲ ಹೊಸ ಮಂತ್ರಿಗಳಾದ ಸುಧಾಕರ್ ಅಂಬೇಡ್ಕರ್ ಭವನಕ್ಕೆ ಎಲ್ಲ ದಲಿತ ಪರ ಎಲ್ಲ ದಲಿತ ಮುಖಂಡಗಳನ್ನು ಕರೆದು ಯಾವ ರೀತಿ ಅಂಬೇಡ್ಕರ್ ಭವನವನ್ನು ಯಾವ ರೀತಿ ವಿನ್ಯಾಸ ಮಾಡ್ತಾ ಇದ್ದೀವಿ ಅಂಬೇಡ್ಕರ್ ಪುತ್ನಿಯನ್ನು ಕಂಚಿನ ಪುತ್ನ ಎಲ್ಲಿಡ್ತೀವಿ ಯಾವ ರೀತಿ ಇಡ್ತೀವಿ ಕಾರಿಡೋರಲ್ಲಿ ಇದು ಬರುತ್ತೆ ಡೈನಿಂಗ್ ಹಾಲಿಗೆ ಬರುತ್ತೆ ಈ ಈಗಿರ್ತಕ್ಕಂಥ ಭವನನ ಮುಂದುವ ಮುಂದಿನ ದಿನಗಳಲ್ಲಿ ಯಾವ ರೀತಿ ಅಭಿವೃದ್ಧಿ ಮಾಡ್ತೀವಿ ಇನ್ನೂ ದೊಡ್ಡದಾಗಿ ಯಾವ ರೀತಿ ಅಂತ ವಿನ್ಯಾಸ ವಿನ್ಯಾಸವನ್ನು ತೋರಿಸಿ ಎಲ್ಲರಿಗೂ ಮನವರಿಕೆ ಮಾಡೋದು ಈ ಈ ಮನವಣಿಕೆ ಮಾಡಿದಾಗ ಎಲ್ಲ ಜನಪ್ರಿಗಳು ಎಲ್ಲ ಧರ್ಮ ಹೋರಾಟಗಾರರು ಅಲ್ಲಿ ಬಂದು ಆ ಸಂತೋಷ ವ್ಯಕ್ತಪಡಿಸಿದ್ರು ಆ ಸಂತೋಷ ವ್ಯಕ್ತಪಡಿಸಿದ್ರೆ ನಾವು ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಯಾವುದೇ ಪಕ್ಷದ ಸಂಸದರಾಗಿರಲಿ ಬೇರೆ ಎಮ್ ಎಲ್ ಎಗಳಾಗಿರಲಿ ಇಲ್ಲ ಯಾರೇ ಬೇರೆ ಶಾಸಕರಾಗಿರಲಿ ಸಚಿವರುಗಳ ಹತ್ರ ಹೋಗಿ ಮನವಿ ಪತ್ರಗಳು ಕೊಟ್ಟು ನಮ್ಮೂರಲ್ಲಿ ಅಂಬೇಡ್ಕರ್ ಭವನ ನೆನಗುತ್ತಿಗೆ ಬಿದ್ದಿದೆ ಅದನ್ನು ಮತ್ತು ಇದನ್ನು ರೆಡಿ ಮಾಡಿ ಇದು ಇನ್ನೊಂದು ಮತ್ತೊಂದೊಂದು ಕೇಳೋ ಅವಕಾಶ ಕೊಡ ಕೊಡದಿರ ನಮ್ಮ ಕ್ಷೇತ್ರದ ಶಾಸಕರು ನಮ್ಮ ಜಿಲ್ಲೆಯ ಮಂತ್ರಿಗಳು ನಮಗೆ ಈ ಅದ್ಭುತವಾದ ಈ ಅಂಬೇಡ್ಕರ್ ಭವನವನ್ನು ನಿರ್ಮಾಣ ಮಾಡಿದಾಗ ನಮ್ಮ ಸಂತೋಷವಾದ ವಿಷಯ ಅಂತ ಅವರವರ ಹಂಚಿಕೊಂಡ್ರು ಖುಷಿ ಖುಷಿಪಟ್ಟರು ಅಲ್ಲಿಂದ ಹೊರಟರು ಅದೇ ರೀತಿ ಸುಮಾರು ಎರಡು ಸಾವಿರದ ಹದಿನಾಲ್ಕಲ್ಲಿ ಅಲ್ಲಿ ಅಂಬೇಡ್ಕರ್ ಭವನಕ್ಕೆ ಗುದ್ದಿ ಪೂಜೆ ಮಾಡಿ ಹೊರಟವರು ಮಹಾನ್ ಮಹಾನ್ ನಾಯಕ ಅವತ್ತು ಹೊರಟಿದ್ರು ಹತ್ತು ವರ್ಷಗಳ ಕಾಲ ಬೇರೆ ಇಲ್ಲಿ ಈ ತಾಲೂಕಲ್ಲಿ ಬೇರೆ ವ್ಯಕ್ತಿಗಳು ಇಲ್ಲಿ ಶಾಸಕರಾಗಿ ಅಧಿಕಾರ ಚಲಾವಣೆ ಮಾಡಿದ್ರು ಹತ್ತು ವರ್ಷಗಳಲ್ಲಿ ಯಾರೇ ಆಗಿಲ್ಲ ಅಂಬೇಡ್ಕರ್ ಭವನವನ್ನು ಪೂರ್ಣ ಮಾಡಿಲ್ಲ ಅಂಬೇಡ್ಕರ್ ಪುತ್ಲಿಯನ್ನು ಇಟ್ಟಿಲ್ಲ ಈಗಿನ ನಮ್ಮ ಶಾಸಕರು ನಮ್ಮ ನಾಯಕರು ಜನಪ್ರಿಯ ಶಾಸಕರು ಡಾಕ್ಟರ್ ಎಂ ಸುಧಾಕರ್ ಅಣ್ಣನವರು ಈ ಅಂಬೇಡ್ಕರ್ ಭವನಕ್ಕೆ ಒಂಬತ್ತು ಕೋಟಿ ಅನುದಾನ ತಂದಿದ್ದಾರೆ ಆ ಅಂಬೇಡ್ಕರ್ ಭವನದಲ್ಲಿ ಮುಂದೆಗಡೆ ಕಂಚಿನ ಪುತ್ಥಳಿಯನ್ನು ಇಟ್ಟು ಅದಕ್ಕೆ ಮೆಟ್ಟಲು ಜೊತೆಗೆ ಲಿಫ್ಟನ್ನು ಮಾಡಿ ಅದನ್ನ ಒಂಥರ ಅದ್ಭುತವಾಗಿ ಅದ್ಭುತವಾಗಿ ಈ ವಿನ್ಯಾಸಗೊಳಿಸಿ ಒಳ್ಳೆ ಕುತ್ತಳಿ ಇಟ್ಟೋಣ ಅಂತ ಎಲ್ರಿಗೂ ಹೇಳಿದ್ರು ಹೇಳ್ಕೊಂಡ್ ಬರ್ತಾ ಬರ್ತಾ ಏನಾಯ್ತು ಇದೇ ರೀತಿ ಈ ನಮ್ಮ ದಲಿತ ಮುಖ ಹೋರಾಟ ಆಗಿರ್ಬೋದು ಬೇರೆ ಯಾರ್ಯಾರಾಗಿರ್ಬಹುದು ಅವ್ರಿಗೊಂದು ಹೋರಾಟ ಇತ್ತು ನಮ್ಮೂರಲ್ಲಿ ಭವನ ಬೇಕು ನಮ್ಮೂರಲ್ಲಿ ಭವನ ಭವನೋದೆ ನಮ್ಮೂರಲ್ಲಿ ಕುದೂಳಿ ಇಲ್ಲ ಇದು ಒಂದು ವರ್ಷ ಎರಡು ವರ್ಷ ಮೂರು ವರ್ಷ ಹೋರಾಟ ಮಾಡಿಲ್ಲ ಇರ್ತಕ್ಕಂಥ ದಲಿತ ಮುಖಂಡರು ನಾಯಕರುಗಳು ಸುಮಾರು ಮೂರು ದಶಕ ನಾಲ್ಕು ದಶಕಗಳಿಂದ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ ಮೂರು ನಾಲ್ಕು ದಶಕಗಳಿಂದ ಹೋರಾಟ ಮಾಡ್ಕೊಂಡು ಬಂದಿರೋ ಯಾವತ್ತೇ ಆಗಲಿ ಪುತ್ಥಳಿಗೋಸ್ಕರ ಈ ರೀತಿ ಬೀದಿಗಳು ಯಾರು ಮಾಡಿಲ್ಲ ಆ ನಲ ನಾಲ್ಕು ದಶಕಗಳಲ್ಲಿ ಹೋರಾಟ ಮಾಡ್ಕೊಂಡು ಬಂದಿರೋದು ನಮಗೆ ಬೇಕಾಗಿರೋದು ಅದ್ಭುತವಾದ ಭವನ ಅದ್ಭುತವಾದ ಅಂಬೇಡ್ಕರ್ ಪುತ್ಥಳಿ ಈಗಿರ್ತಕ್ಕಂಥ ಎಕ್ತಿಮಟ್ಟಿ ಇಟ್ಟುಬಿಟ್ಟು ಯಾರೋ ಅವ್ರ ಸ್ವಾರ್ಥಕ್ಕೆ ಇಲ್ಲಿ ಅವ್ರ ಸ್ವಾರ್ಥಕ್ಕೆ ತಂದಿಲ್ಲ ಎಲ್ಲ ಶಾಲಾ ಆವರಣದಲ್ಲಿ ಇಟ್ಟುಬಿಟ್ಟು ರಾತ್ರಿ ರಾತ್ರಿ ಯಾಕೆ ಅಂಬೇಡ್ಕರ್ ಅವರು ದೇಶದ ಮಹಾನ್ ವ್ಯಕ್ತಿ ಮಹಾನ್ ಜ್ಞಾನಿ ವಿಶ್ವಕ್ಕೆ ಜ್ಞಾನಿ ಅಂತ ಒಬ್ಬ ವ್ಯಕ್ತಿನ ನೀವು ಹಗಲಲ್ಲೇ ಇಲ್ಲಿರ್ತಕ್ಕಂಥ ಇದು ದಲಿತ ಚಳುವಳಿಗಳಂತ ಅವ್ರೂ ಇದು ಇಲ್ಲಿ ದಲಿತರ ನಾಯಕರು ರಾಷ್ಟ್ರ ರಾಜ್ಯ ಮಟ್ಟದ ನಾಯಕರು ನಮ್ಮ ತಾಲೂಕು ಜಿಲ್ಲೆ ಇದು ಕೋಲಾರ ಜಿಲ್ಲೆ ಅಂದ್ರೆ ದಲಿತರ ಜಿಲ್ಲೆ ದಲಿತರ ನಾಡು ಇವತ್ತು ಸಂಸತ್ತ ಇಲ್ಲೇ ದಲಿತರೇ ಇದ್ದಾರೆ ಅಂತ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಷ್ಟೋ ದಲಿತ ನಾಯಕರು ಯಾರನ್ನಾದ್ರೂ ಒಬ್ಬನಾದ್ರೂ ಕನ್ಸಲ್ಟ್ ಮಾಡಿದಾರುತ್ತಿರು ಇಟ್ಟು ಯಾರಾದ್ರೂ ಮಹಾನ್ ಯಾರು ಬೇರೆ ದಲಿತ ನಾಯಕರು ನಾವು ಯಾರು ಇಲ್ವಾ ನಾನೊಬ್ಬ ದಲಿತ ಇವರ ಗುತ್ತಿರು ನಾವು ದಲಿತರೆ ತಾನೇ ನಮ್ ನಮ್ಮ ದಲಿತನೆಲ್ಲ ಬಿಟ್ಟು ಯಾರನ್ನೋ ಹಿಂದೆಯಿಂದ ಯಾರೋ ಕೈ ಕೈ ಕೈವಾಡ ಕೆಲಸ ಮಾಡ್ತಾ ಇದ್ರು ಹಿಂದೆ ಯಾರನ್ನ ಕರೆಸಿ ಯಾರ ಕೈಯಲ್ಲಿ ಯಾವ ರೀತಿ ಏನ್ ಹೇಳಬೇಕು ಆ ರೀತಿ ಮಾಡಿ ರಾಜಕೀಯ ಲಾಭ ರಾಜಕೀಯ ಲಾಭ ತಗೊಳಿಕ್ಕೆ ಅವರು ಇವತ್ತು ಏನ್ ಮಾಡಿದ್ದಾರೆ ಬೇರೆ ತಾಲೂಕಿಂದ ಬೇರೆ ದಲಿತ ಸಂಘಟನೆಗಳನ್ನ ಕೈಯಲ್ಲಿ ಇಲ್ಲಿರ್ತಕ್ಕಂಥವ್ರು ಕುಮ್ಮಕ್ಕು ಮಾಡಿ ರಾಜಕಾರಣಿಗಳು ದಲಿತ ನಾಯಕರನ್ನ ಅವರ ಅವ್ರ ಬುತ್ತಿಗೆ ಅವ್ರ ಅವ್ರ ಬುತ್ತಿನ ದಾರಿ ತೋರಿಸಿ ಇಲ್ಲಿರ್ತಕ್ಕಂಥ ದಲಿತ ನಾಯಕರನ್ನ ಬೇರೆ ತಾಲೂಕವನ್ನ ಕರ್ಕೊಂಡು ಮುಂದೆ ರಾತ್ರಿ ರಾತ್ರಿ ಅಂಬೇಡ್ಕರ್ ಭವನ ಅಂಬೇಡ್ಕರ್ ಅವರ ಬುತ್ತಿನ ಇಡೋ ಇಡೋದಕ್ಕೆ ಕಾರಣವಾದ್ರೂ ಏನಕ್ಕೆ ಏನಾಗಿತ್ತು ಇವತ್ತು ನೀವು ಇಲ್ಲಿ ಪ್ರೊಟೆಸ್ಟ್ ಮಾಡ್ತಾರ ಮಾಡ್ಲಿ ಸಂತೋಷ ನಮ್ಮ ನಮ್ಮ ಅಣ್ಣ ಬಂದರು ನಮ್ಮ ಹಿರಿಯರು ಅವ್ರು ಮಾಡ್ತಾ ಇದ್ದಾರೆ ಅವ್ರು ಹೋರಾಟ ಮಾಡಿದ್ರೆ ಹೋರಾಟ ಮಾಡ್ಲಿ ಈಗ ಹೋರಾಟ ಒಂದು ಆದಿ ಅತಿ ಮಿತಿ ಇರುತ್ತೆ ಅವ್ರು ಹೋರಾಟ ಮಾಡ್ಕೊಂಡು ಹೋಗ್ತಾ ಇದಾರೆ ಇವತ್ತು ಬೇರೆ ಜಿಲ್ಲೆಗಳಿಂದ ಬೇರೆ ತಾಲೂಕುಗಳಿಂದ ಇಲ್ಲಿ ಬಂದು ಇಲ್ಲಿ ಕೂತ್ಕೊಂಡು ಈ ತಾಲೂಕಿನ ಇತಿಹಾಸ ಯಾರು ಅವ್ರು ಗೊತ್ತಿದೆ ಆ ಇವತ್ತು ಹರಿರಾಮ್ ಅಂತ ಮಾತಾಡಿದ್ದೇನೆ ಹರಿರಾಮ್ ಅಂತ ಒಬ್ಬರು ಮಾತಾಡಿದಾರೆ ಇವತ್ತು ಹೆಣ್ಮೇಶ್ ಅಂತ ಬಂದು ಮಾತಾಡ್ತಾರ ಹೆಣ್ಮ ಆದ್ರೆ ಯಾರು ಹೆಣ್ಮ ಅವ್ರೊಬ್ಬ ಬಿಜೆಪಿ ಪಕ್ಷದವರು ಬಿಜೆಪಿ ಪಕ್ಷದವ್ರು ಯಾರು ಕೋಮುವಾರಿ ಬಿಜೆಪಿಯವರ ಪಕ್ಕ ಕೋಮಾದಿಗಳು ಪಾರ್ಲಿಮೆಂಟ್ ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಅವಮಾನ ಮಾಡ್ತಾರೆ ಇಲ್ಲಿ ಬಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಇಲ್ಲಿ ಮೋಸ ಮಾಡ್ತಾ ಇದ್ದಾರೆ ಅವರಿಗೆ ತಪ್ಪು ಇದು ಕೊಡುಕು ಪಟ್ಟಿ ಸುತ್ತಿದ್ದಾರೆ ಪ್ರೊಟೆಸ್ಟ್ ಮಾಡ್ತಾರೆ ಇದು ನಾಟಕ ಅಲ್ವಾ ಇವತ್ತು ಬಿಜೆಪಿನವರು ಜೆಡಿಎಸ್ ಅವರು ಸೇರ್ಕೊಂಡು ಮಾಡ್ತಾರೆ ನಾಟಕ ಅಲ್ವಾ ನಿನ್ನೆವರೆಗೂ ಇದು ನಿಜವಾಗ್ಲು ಯಾರು ಇಟ್ಟಿದ್ದಾರೆ ಯಾರು ಇಟ್ಟಿದ್ದಾರೆ ಅವ್ರ ಮೇಲೆ ಆಮೂನ್ ಬದ್ಧವಾಗಿ ಹೋರಾಟ ಮಾಡ್ತಾ ಇದ್ದಾರೆ ಇಲ್ಲಿರ್ತಕ್ಕಿರಿಯ ಹೋರಾಟ ಮಾಡ್ತಾ ಇದಾರೆ ಇದಕ್ಕೆ ಯಾವ್ದೋ ಒಂದು ತೆರೆ ಬೀಳುತ್ತ ನಾವು ಕಾಯ್ತಾ ನಿನ್ನೆ ಇದ್ದಂಗೆ ಸಂಜೆ ಇಲ್ಲಿನ ಮಾಜಿ ಶಾಸಕರು ಅವರು ಬಂದ್ರು ಏನಾಗ ಬಂದ್ರು ಅವರು ಹಿಂದೆ ಅವ್ರ ಕೈವಾಡ ಇದೆ ತನ್ನ ಮೊದಲಿಂದ ಅವರೇ ಅದನ್ನ ನಾಟಕ ಮಾಡಿಸ್ತಾ ಈ ಮಾಜಿ ಶಾಸಕರಿಗೆ ಒಂದು ಕಿವಿ ಮಾತ್ರ ಹೇಳ್ತಾ ಇದ್ದೀವಿ ನೀವು ಹತ್ತು ವರ್ಷಗಳಿಂದ ನೀವು ಬೆಳೆ ಬೆಳಸ್ಕೊಂಡಿದ್ದೀರಾ ಈ ರೀತಿ ಜಾತಿ ಜಾತಿಗಳ ಮೇಲೆ ಸಮುದಾಯ ಧರ್ಮ ಧರ್ಮದೇ ಮೇಲೆ ಬಂದ್ ಹತ್ತು ವರ್ಷ ಬೆಳೆ ಬೇಡಿಸ್ಕೊಂಡಿದ್ದೀರಾ ಇನ್ನು ಇಂದಿನ ಅಸೆಂಬ್ಲಿ ಎಲೆಕ್ಷನ್ ಅಲ್ಲಿ ನಿಮಗೆ ಜನ ಬುದ್ಧಿ ಸರಿಯಾಗಿ ಹೇಳಿದ್ದಾರೆ ಆದ್ರೂ ನೀವು ನಿಮ್ಗೆ ಬುದ್ಧಿ ಕಡಿಮೆ ಮಾಡ್ಕೊಂಡಿಲ್ಲ ಇನ್ನು ಮುಂದಾದ್ರೂ ನೀವು ಬುದ್ಧಿ ತಗೊಳ್ಳಿ ನೀವೇ ಬಹಿರಂಗವಾಗಿ ನಾನು ಏನಾದರೂ ಅದನ್ನು ಬಂದ್ರಿ ಈ ಮುಖಂಡರನ್ನ ನಾನು ಪರವಾಗಿ ಅಂತ ಹೇಳ್ಬಿಟ್ಟು ಪಟ್ಟ ಕಟ್ಟಿಬಿಡ್ತಾರೆ ಹಣೆ ಪಟ್ಟ ಕಟ್ಟಿಬಿಡ್ತಾರೆ ಅಂತ ಹೇಳ್ತೀರಾ ನೀವು ನಿಮ್ ಹಣೆ ಪಟ್ಟ ಕಟ್ಟಿಬಿಡ್ತಾರೆ ಅಂದ್ರೆ ಅದು ಶ್ವಾಸವಂಶ ನಿಮ್ಮ ಬಾಯಲ್ಲಿ ನೀವು ಬೇರೆ ರೀತಿ ಹೇಳ್ತಾ ಇದ್ರಿ ಅಷ್ಟೇ ಸತ್ಯಾನ ಆ ರೀತಿ ಹೇಳ್ಕೊಳೋದು ಈ ರೀತಿ ಇವಾಗ ಇದನ್ನ ಆದ್ರೂ ಇಲ್ಲಿ ಬಿಟ್ಟು ಬಿಡಬಹುದಿತ್ತು ಇಲ್ಲ ಸಂಘಟನೆಗಳ ಹೋರಾಟ ಮಾಡ್ತಾ ಇದ್ರು ಅದ್ರ ಮೂಲ ಉದ್ದೇಶ ಯಾರು ತಿಳಿದಿರಲಿಲ್ಲ ಇವತ್ತು ರಾಜಕೀಯವಾಗಿ ಎಲ್ಲರೂ ಒಬ್ಬೊಬ್ಬರೇ ಆಚೆ ಬರ್ತಿರ ಈ ಹರಿರಾಮ್ ಬರ್ತಾನೆ ಈ ಹರಿ ಹರಿರಾಮ್ ಬಗ್ಗೆ ಹರಿರಾಮ್ ಅವರಿಗೆ ನಮ್ಮ ಕ್ಷೇತ್ರದ ಬಗ್ಗೆ ನಮ್ಮ ಕ್ಷೇತ್ರದ ನಾಯಕರ ಬಗ್ಗೆ ಇಲ್ಲಿರ್ತಕ್ಕಂಥ ದಂತ್ರಿ ಬಗ್ಗೆ ಏನಾದ್ರು ಅವ್ರು ಗೊತ್ತಿತ್ತಾ ಈ ಹರಿರಾಮ್ ಅನ್ನೋವನು ಇವ್ನ ಎಂತ ಗೊತ್ತಾ ಇವಾಗ ಇವ್ರು ನನ್ನೋ ಅವನು ಇವತ್ತು ಮಾತಾಡ್ತೀನಿ ಯಾಕೆ ಮಾತಾಡ್ತೀನಿ ಅಂದ್ರೆ ಅವರೊಬ್ಬ ವಕೀಲರಾಗಿ ಈ ಕ್ಷೇತ್ರಕ್ಕೆ ಬಂದು ಈ ಕ್ಷೇತ್ರದಲ್ಲ ಒಬ್ಬ ಡಾಕ್ಟರ್ ಅವರು ಅವರು ಶಾಸಕ ಆಗಿರ್ಬೋದು ಸಚಿವರಾಗಿ ಇನ್ನೊಂದ್ರು ಅವರು ಡಾಕ್ಟರ್ ಅವ್ರು ಯಾವ ರೀತಿ ಗೌರವವಾಗಿ ಮಾತಾಡ್ಬೇಕು ಅವರು ನೀವು ಬನ್ನಿ ನೀವು ನೀವು ಹೋರಾಟ ಮಾಡ್ರಿ ನೀವು ವಾಕ್ಸ್ರಿ ನೀವು ಮಾತಾಡ್ರಿ ನೀವು ಪ್ರಶ್ನೆ ಮಾಡ್ರಿ ನಿಮ್ ಹೋರಾಟ ಎಲ್ಲಾನು ಮಾಡ್ರಿ ಯಾರು ನಿಮ್ಗೆ ಅಡ್ಡ ಇಲ್ಲ ಆದ್ರೆ ನೀವು ಮಾತಾಡೋ ಮಾತು ತುಂಬಾ ಗೌರವಾಗಿರ್ಬೇಕು ನಾನು ಮಾತಾಡ್ತೀನಿ ಹರಿರಾಮ್ ಯಾರೋ ನೀನು ನಮ್ಮ ಕ್ಷೇತ್ರಕ್ಕೆ ಬರಕ್ಕೆ ನಿನ್ಗೇನೋ ಕೆಲಸ ಇರಲಿ ನೀನು ಈ ಹತ್ತು ವರ್ಷಗಳಲ್ಲಿ ಅಂಬೇಡ್ಕರ್ ಭವನ ಇಲ್ಲಿ ನಿಂತೋಗಿತ್ತು ಅವತ್ತು ಬಂದಿದ್ದೇನೆ ಹರಿರಾಮ್ ಇಲ್ಲಿಗೆ ನೀನು ಆ ಹತ್ತು ವರ್ಷದಲ್ಲಿ ಅಂಬೇಡ್ಕರ್ ಫೋನ್ ಯಾರು ಕಟ್ಟಿಯರಿಲ್ಲ ಅದನ್ನ ನೆನಗೊತ್ತಿ ಬಿದ್ದಿತ್ತು ಅದ್ರ ಬಗ್ಗೆ ಹೋರಾಟ ಮಾಡಿದಾರೆ ನೀನು ಇವತ್ತು ನಮ್ಮ ನಾಯಕರ ಬಗ್ಗೆ ಮಾತಾಡ್ತೀಯಾ ನೀನು ಬರೀ ನೀನ್ ಹೇಳ್ತೀಯ ನೀನು ಅವರು ಸಣ್ಣ ಇಲ್ಲ ಗಂಡಸ ಹಿಂದ ಹಿಂದೆಯಿಂದ ಬರೋದ್ ಮುಂದೆಯಿಂದ ಬಾ ಆದ್ರೆ ಅಂತ ಕೇಳ್ತೀಯಲ್ಲಾ ನೀನು ಗಂಡಸಾದ್ರೆ ನಿನ್ನಗ್ ಗಂಡಸತ್ವ ಇದ್ರೆ ನಿನ್ಗೆ ನೀನು ಮಾತ ಮಾತಾಡೋ ವಾಸ್ತುವಂಶಕ್ಕೆ ಗೊತ್ತಾಗಿದ್ರೆ ಈ ಕ್ಷೇತ್ರಕ್ಕೆ ಇನ್ನೊಂದ್ಸತಿ ಬಾ ಇಲ್ಲಿ ನಿಲ್ತ್ಕೋ ನಿನಗೆ ಅವ್ರ ಅವ್ರ ಗಂಡ್ತಾನ ನಾವು ತೋರಿಸ್ತೀವಿ ಏನು ಗೊತ್ತ ಅವ್ರ ಗಂಡಿಸ್ತಾನ ಈ ಕ್ಷೇತ್ರದಲ್ಲಿ ಇವತ್ತು ತಾಲೂಕ್ ಪಂಚಾಯಿತಿಲಿ ಆಗಿರ್ಬೋದು ನಗರಸಭೆಯಲ್ಲಿ ಆಗಿರ್ಬೋದು ಪೊಲೀಸ್ ಇಲಾಖೆಲಿ ಆಗಿರ್ಬೋದು ಎಲ್ಲದರಿಂದ ಏ ತರ್ಜೆ ಆಫೀಸರ್ಸ್ ಕೆಲಸ ಮಾಡ್ತಿರೋದು ದಲಿತನ್ ಇಟ್ಕೊಂಡು ಕೆಲಸ ಮಾಡ್ತಿರೋದು ನಮ್ಮ ಶಾಸ್ತ್ರದಲ್ಲಿ ಇವತ್ತು ದಲಿತರನ್ನ ಉನ್ನತ ಸ್ಥಾನಗಳಿಗೆ ಕೂಡಿಸಿ ಅವ್ರ ಕೈಲಿ ಅಂಕರ ಅನಿಸ್ತಾ ಇರ್ತಕ್ಕಂಥ ಏಕೈಕ ವ್ಯಕ್ತಿ ಕರ್ನಾಟಕ ರಾಜ್ಯದಲ್ಲಿ ಯಾರ ಇದ್ದಾರಂದ್ರೆ ನಮ್ಮನ್ನು ಹೆಂಸು ಅವರು ಮಾತ್ರವೇ ಬೇರೆ ಯಾರಾದ್ರಿ ಜೊತೆಗೆ ಮತ್ತೆ ನೀನು ಶೆಂಡ ಅಂತ ಕರೀತೀಯ ನೀ ನೀನು ಶೆಂಡ ಆಗಿದ್ರೆ ಇಲ್ಲಿಗೆ ಬಂದು ಈ ಊರಿನ ಕ್ಷೇತ್ರದ ಇತಿಹಾಸ ಇಲ್ಲ ಅವರು ಅವರು ಅವರ ರಾಜ್ಕಾರಣದ ಇತಿಹಾಸ ಈ ಅವ್ರ ಬಗ್ಗೆ ತಿಳ್ಕೊಳ್ತೀರಾ ನೀವು ಬಂದು ಸಂಡನ್ ತರ ಮಾತಾಡ್ತೀಯಾ ಇವತ್ತು ದಲಿತ ಕಾಲೋನಿಗಳಲ್ಲಿ ಒಳ್ಳೆ ಸ್ವಚ್ಛ ರಸ್ತೆಗಳಾಗಿರ್ಬೋದು ಡ್ರೈನ್ಗಳಾಗಿರ್ಬೋದು ಇಲ್ಲ ನಮ್ಮ ದಲಿತರ ಪರವಾಗಿ ಯಾವ ರೀತಿ ರಾಜಕೀಯವಾಗಿ ಗ್ರಾಮ ಪಂಚಾಯತ್ ಹಿಡಿದು ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿ ಗ್ರಾಮ ಪಂಚಾಯತಿ ನಗರಸಭೆಗಳಲ್ಲಿ ಎಲ್ಲಾ ಸ್ಥಾನಮಾನಗಳಲ್ಲಿ ನಮ್ಮ ದಲಿತರಿಗೆ ಹತ್ತಿನ ಸ್ಥಾನಮಾನ ಕೊಟ್ಟಿರೋದೇ ನಮ್ಮ ಡಾಕ್ಟರ್ ಸುಧಾಕರ್ ಅವರು ಅವ್ರ ಕುಟುಂಬದವರ ಕ್ಷೇತ್ರದಲ್ಲಿ ಅದು ನಿನಗೆ ಗೊತ್ತಾ ನಿನಗೆ ಶಂಡನ್ಗೆ ನೀನ್ ಯಾವ ಇಟ್ಟಿಗೆ ಕಾಸು ಕೊಟ್ಟ ಬಸ್ ಟಿಕೆಟ್ ಕಾಸು ಕೊಟ್ಟ ಅಂತ ಹತ್ತು ಬಿಟ್ಟಿಗೆ ಬಂದ್ ಐನೂರು ರೂಪಾಯಿ ಜೇಬ್ ಹಾಕೊಂಡು ಬಾಯ್ ಬಂದ್ ಮಾತಾಡೋಕೆ ಈ ಸಮಸ್ಯೆ ಬಗೆಸ ಯಾರೋ ಇವತ್ತಿ ಸಮಸ್ಯೆ ಬಗೆಹರಿಸೋದ್ ಯಾರೋ ನಿನ್ ಪಾಡಿಗೆ ಬರ್ತೀಯಾ ನಿನ್ ಪಾಡಿಗೆ ಮಾತಾಡ್ತೀನಿ ಹೋಗ್ತೀಯಾ ಇನ್ ಸಮಸ್ಯೆ ಸಾಲ್ವ್ ಆಯ್ತಾ ಬೆಂಕಿ ಬಂದಿದ್ಯಾ ನೀನು ಇಲ್ಲಿರ್ತಕ್ಕಂಥ ಸಮಸ್ಯೆನ ಸಾಲ್ವ್ ಮಾಡೋದಾದ್ರೆ ನೀನು ಒಬ್ಬ ದಲಿತನ ಇನ್ನೊಂದ್ ಮತ್ತ ಆಗಿರ್ಬೋದು ನೀನು ವಕೀಲ ಆಗಿರ್ಬೋದು ಇನ್ನೊಂದ್ ಆಗಿರ್ಬೋದು ಆದ್ರೆ ಇವತ್ತು ಇಲ್ಲಿ ಬಂದು ನೀನು ಸಮಸ್ಯೆನ ದೊಡ್ಡ ಮಾಡ್ತಾ ಹೋಗ್ತಾ ಇದ್ಯಾ ಏನ್ ನೀನು ಇಲ್ಲಿ ಬಂದು ಜೋರಾಗಿ ಮಾತಾಡಿ ನಾಲ್ಕು ಮೈದಲೇ ನಾಲ್ಕು ಜನ ಸರ್ ಚೆ ಚಿಲ್ಲೆ ಚಿಳ್ಳಿ ಹೋಳಿ ಎಷ್ಟು ಜೋರಾಗಿ ಮಾತಾಡಿದ್ರೆ ಸಮಸ್ಯೆ ಸಾಲ್ವ್ ಆಯ್ತಾ ನಮಗೆ ಬೇಕಾಗಿರೋದು ಬೈಲಲ್ಲಿ ಅಂಬೇಡ್ಕರ್ನ ಬಿಸಿಲಲ್ಲಿ ಲಲ್ಲಲ್ಲಿ ಬಿಟ್ಟಿರಲ್ಲ ನಮಗೆ ನಲವತ್ತೈವತ್ತು ವರ್ಷಗಳ ದಶಕಗಳ ಹೋರಾಟದ ಫಲ ಬೇಕು ನಮಗೆ ನಲವತ್ತು ಐವತ್ತು ವರ್ಷಗಳ ಹೋರಾಟದ ಫಲ ಏನಿವತ್ತು ಅದ್ಭುತವಾದ ಅಂಬೇಡ್ಕರ್ ಭವನ ಅದರಲ್ಲಿ ಪುತ್ಥಳಿ ಕಂಚಿನ ಪುತ್ಥಳಿ ಬೇಕು ನಮಗೆ ಅದಕ್ಕೆ ಅವರು ನಮಗೆ ಗೌರವ ಕೊಟ್ಟಿದ್ದಾರೆ ಅದಕ್ಕೆ ಒಂಬತ್ತು ಕೋಟಿ ಪುತ್ಥಳಿ ಒಂದು ಕೋಟಿ ಸುಮಾರು ಹತ್ತು ಕೋಟಿ ಅನುದಾನಕ್ಕೆ ತಂದು ಕೊಟ್ಟು ನಮ್ಮ ತಂದಕ್ಕೆ ಇಲ್ಲಿ ಅವರು ಒಳ್ಳೆಯದ ಒಂದು ಕೊಡುಗೆ ಕೊಟ್ಟಿದ್ದಾರೆ ಈ ಕ್ಷೇತ್ರಕ್ಕೆ ಅಂಥವ್ರ ಬಗ್ಗೆ ಸರಿಯಾಗಿ ತಿಳ್ಕೊಳ್ತೀರಾ ನಿನ್ಗೆ ಟೀಕಾ ಮಗನ ಗೊತ್ತಿರ್ದಿರ ಮನಾಚಿಕೆ ಮಾನ ಮರ್ಯಾದೆ ಇದ್ದೀರಾ ಯಾವ ಹೇಳಿದ್ದನ್ನು ಸುಳ್ಳು ಸತ್ಯ ಅನ್ಕೊಂಡು ನಂಬ್ಕೊಬೋದಿ ಮಾತಾಡ್ತೀಯಲ್ಲ ನೀನು ನಿಜವಾದ ವಕೀಲನು ಅಲ್ಲ ನಿಜವಾದ ದಲಿತರ ಪರವಾಗಿರೋ ಇರೋ ದಲಿತನು ಅಲ್ಲ ನೀನು ದಲಿತ ಪರವಾಗಿ ಕಾಳಜಿ ಇದ್ದು ಆದ್ರೆ ಈ ಕ್ಷೇತ್ರದಲ್ಲಿ ಕೇವಲ ಹತ್ತೆರಡು ಜನ ದಲಿದ್ರಲ್ಲ ಸುಮಾರು ಮೂವತ್ತು ಸಾವಿರ ಜನ ದಲಿತರ್ತಕ್ಕಂಥ ಕ್ಷೇತ್ರ ಇದು ಎಲ್ಲರ ಹತ್ರ ನೀನು ಅವ್ರ ಹತ್ರ ತಗೋಬೇಕಿತ್ತು ನೀನು ಮಾಹಿತಿ ತಗೋಬೇಕಿತ್ತು ಈ ಕ್ಷೇತ್ರದ ಮಾಹಿತಿ ಏನು ಈ ಕ್ಷೇತ್ರದಲ್ಲಿ ಅವರು ಅವ್ರ ಕೊಡುಗೆ ಏನು ಈ ಕ್ಷೇತ್ರದಲ್ಲಿ ಅವ್ರ ಕುಟುಂಬದ ರಾಜಕಾರಣ ಏನ್ ಮಾಡ್ಕೊಂಡು ಬಂದಿದ್ದಾರೆ ಈ ಕ್ಷೇತ್ರದ ದಲಿತನ ಅವ್ರು ಹೆಂಗೆ ಹೇಳಿಕೆ ಕೊಟ್ಟಿದ್ದಾರೆ ಅನ್ನೋದನ್ನ ತಿಳ್ಕೊಳ್ತೀರಾ ನೀನ್ ಯಾರೋ ಫೋನ್ ಮುಖಾಂತರ ಹೇಳಿದ ತಕ್ಷಣ ನೋಡಿದ್ ಅಲ್ಪ ಸ್ವಲ್ಪ ಒಂದೆರಡು ನಿಮಿಷ ವಿಡಿಯೋಗಳು ನೋಡ್ಕೊಂಡ್ ಬಂದಿಲ್ ಮಾತಾಡ್ಬಿಟ್ಟ ತಕ್ಷಣ ನಿನ್ನ ಸಮಸ್ಯೆ ಸಾಲ್ವ್ ಆಗೋದಿಲ್ಲ ನಿನಗೆ ನಾಚಿಕೆ ಮಾನ ಮರ್ಯಾದೆ ಇದ್ರೆ ಮೊದಲು ಅವ್ರಿಗೆ ಕ್ಷಮೆ ಕೇಳು ನಿನ್ನ ಕ್ಷಮೆ ಕೇಳಿಲ್ಲ ಅಂದ್ರೆ ಇನ್ನೊಂದ್ಸತಿ ಈ ಕ್ಷೇತ್ರಕ್ಕೆ ನೀನ್ ಕಾಲಿಟಿ ಇದೆ ಅಂದ್ರೆ ಹಿಂದೆ ಹೋಗೋದಂತೂ ಜೈಲಿಗೆ ಹೋಗೋದು ನೀನು ನಿನ್ನ ನಿನ್ನ ಮೇಲೆ ಕಾನೂನು ಹೋರಾಟ ಕಾನೂನಲ್ಲೇ ನೀರಬಹುದು ನಿನ್ನ ಮೇಲೆ ಕಾನೂನು ಹೋರಾಟ ಮಾಡಬೇಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಅದರಲ್ಲೂ ದಾರಿ ಕೊಟ್ಟಿದ್ದಾರೆ ಆ ರೀತಿ ದಾರಿ ರೀತಿ ಹೋರಾಟ ಮಾಡ್ತೀನಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ ಜೈನ್